ಆ ಒಂದು 12ನೇ ಶತಮಾನದ ಶರಣರು ಇಂದಿಗೂ ಕೂಡ ಎಷ್ಟೊಂದು ಪ್ರಸ್ತುತ. ಅವರು ಅವತ್ತು ಎತ್ತಿರುವ ಧ್ವನಿ ಇವತ್ತಿಗೂ ಕೂಡ ಎಷ್ಟು ವಾಸ್ತವ ಸತ್ಯ ಇದೆ. ಅವರು ಅಂದಿನ ಕಾಲದಲ್ಲಿ ಇವತ್ತಿನ ದಿನಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಾಡಿರುವ ಕ್ರಾಂತಿ ಏನಿದೆ ಅದು ಎಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿತ್ತು, ಎಷ್ಟರ ಮಟ್ಟಿಗೆ ದಿಟ್ಟತನದಿಂದ ಕೂಡಿತ್ತು, ಎಷ್ಟರ ಮಟ್ಟಿಗೆ ವಿಶಾಲ ಹೃದಯದಿಂದ ಅವರು ಆ ಒಂದು ಶಪಥವನ್ನ ಮಾಡಿ ತ್ಯಾಗ ಬಲಿದಾನಗಳಿಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟರೂ ಕೂಡ ಇವತ್ತು ನಾವು ಅವರಿಗೆ ಏನೂ ಕೂಡ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಕಲಿಗೆ ಉಳಿದಿರುವಂಥದ್ದು, ನಮ್ಮಗಳಿಗೆ ಉಳಿದಿರುವ ಒಂದು ಅವಕಾಶ ಏನು ಅಂತಂದ್ರೆ, ಆ ಶರಣರ ಇಚ್ಛೆ ಪಟ್ಟಂತೆ ನನ್ನ ಜೀವನವನ್ನ ಕಟ್ಟಿಕೊಂಡು ನಾನು ಆ ರೀತಿಯ ಶರಣ ಬದುಕನ್ನ ಬದುಕಿಬಿಟ್ರೆ ಅದಕ್ಕಿನ್ನ ದೊಡ್ಡ ಸಾರ್ಥಕತೆ ಮತ್ತೊಂದು ಇಲ್ಲ. ನಾವಿವತ್ತೇನಾದರೂ ಅವರಿಗೆ ಕೊಡುಗೆ ಕೊಡಬೇಕು ಅಂತ ಇದ್ರೆ ಬೇರೆ ಏನನ್ನೂ ಶರಣರು ಬಯಸಿಲ್ಲ, ಅವರಿಗೆ ಕೊಡುವ ತಾಕತ್ತು ಕೂಡ ನಮ್ಮ ಹತ್ರ ಇಲ್ಲ. ಆದರೆ ಒಂದನ್ನ ಮಾತ್ರ ಸ್ವೀಕಾರ ಮಾಡಲಿಕ್ಕೆ ಇಚ್ಛೆ ಪಡ್ತಾರೆ ಶರಣರು. ಅದು ಏನು ಅಂದ್ರೆ ನಮ್ಮ ಪ್ರಾಮಾಣಿಕ ಪ್ರಯತ್ನದ ದಿವ್ಯ ಭವ್ಯ ಶರಣ ಬದುಕನ್ನ ಮಾತ್ರ ಅದನ್ನು ಇಷ್ಟಪಡ್ತಾರೆ, ಅಪ್ಪಿಕೊಳ್ತಾರೆ, ಒಪ್ಪಿಕೊಳ್ತಾರೆ. ಅದನ್ನೇ ಪ್ರಸಾದವಾಗಿ ಕೂಡ ಸ್ವೀಕಾರ ಮಾಡಲಿಕ್ಕೆ ಇವತ್ತಿಗೂ ಶರಣರು ರೆಡಿ ಇದ್ದಾರೆ. ಆದರೆ ಆ ಪ್ರಸಾದ ರೂಪದ ಬದುಕನ್ನ ಅವರಿಗೆ ಅರ್ಪಿಸ್ಲಿಕ್ಕೆ ನಾವು ಒಂದಿಷ್ಟು ಪ್ರಯತ್ನ ಮಾಡಬೇಕಾಗತ್ತೆ. ಅದನ್ನ ಮಾಡಿದ್ರೆ ಮಾತ್ರ ಒಂದಿಷ್ಟಾದರೂ ಆ ಶರಣರ ಋಣವನ್ನ ತೀರಿಸಿದಂತಾಗುತ್ತೆ ಎನ್ನುವ ಸದುದ್ದೇಶದಿಂದ ಈ ಸುಂದರವಾದ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಚಿಂತನೆಯನ್ನ ಆರಂಭ ಮಾಡಲಾಗ್ತಾ ಇದೆ. ಮೊಟ್ಟ ಮೊದಲನೆಯದಾಗಿ ಆ ಎಲ್ಲ 12ನೇ ಶತಮಾನದ ಬಸವಾದಿ ಶರಣರನ್ನ ಸ್ಮರಿಸಿ, ಆರಾಧಿಸಿ, ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ಸುಂದರ ಸಂಚಿಕೆಯಲ್ಲಿ ಅನುಭವ ಮಂಟಪದ ಆಶಾಕಿರಣಗಳು ಎನ್ನುವ ಸುಂದರ ಸತ್ಸಂಗದ ಈ ಒಂದು ಚಿಂತನಾ ಗೋಷ್ಠಿಯಲ್ಲಿ ಆಹ್ವಾನ ಮಾಡೋಣ. ಎಲ್ಲರೂ ಕೂಡ ಆ ಸತ್ಯ ಶರಣರನ್ನ ಸ್ಮೃತಿ ಮಾಡಿ 12ನೆಯ ಶತಮಾನದ ಆ ಒಂದು ಅನುಭವ ಮಂಟಪವನ್ನ ಕಲ್ಪನೆ ಮಾಡಿಕೊಳ್ಳಿ. ಅನುಭವ ಮಂಟಪ ಚೈತನ್ಯವಾಗಿ ಎಲ್ಲ ಶರಣರಿಂದ ಸಂಪನ್ನವಾಗಿದೆ. ಅಲ್ಲಮ ಪ್ರಭುಗಳು, ಅಣ್ಣ ಬಸವಣ್ಣನವರು, ಅಕ್ಕ ಮಹಾದೇವಿಯಕ್ಕ, ಗಂಗಾಂಬಿಕಾ, ನೀಲಾಂಬಿಕಾ ಅಕ್ಕ, ಮಡಿವಾಳ ಮಾಚಿದೇವರು, ಚನ್ನ ಬಸವಣ್ಣನವರು, ಅನೇಕ ರೀತಿಯ ಎಲ್ಲ ಶರಣು ತಂದೆ ತಾಯಿಗಳು ತುಂಬಿರುವ ಅನುಭವ ಮಂಟಪದ ಸುಂದರ ನಕ್ಷತ್ರಗಳಂತೆ ಕಂಗೊಳಿಸುತ್ತಿರುವ ಆ ಶ್ರೇಷ್ಠ ಶರಣರನ್ನ ಸ್ಮೃತಿ ಮಾಡಿ ಆ ಒಂದು ಸುಂದರವಾದ ದೃಶ್ಯವನ್ನ ಕಣ್ತುಂಬಿಕೊಳ್ಳಿ. ಅವರಲ್ಲಿ ಇರುವಂತಹ ಆ ಒಂದು ಜ್ಞಾನದ ಹೊಳಪನ್ನ ಅನುಭವ ಮಾಡಿ. ಅವರಲ್ಲಿ ಇರುವ ವಿಶಾಲ ಹೃದಯದ ಪ್ರೀತಿಯನ್ನ ಅನುಭವ ಮಾಡಿ. ಸ್ವಯಂ ಶಿವನೊಲಿದ ಶರಣರು ಆ ಶಿವನ ಛತ್ರ ಛಾಯೆಯಲ್ಲಿ ಇಡೀ ಜಗತ್ತಿನ ಬ್ಲೂ ಪ್ರಿಂಟನ್ನು ರಚನೆ ಮಾಡ್ತಾ ಇರುವಂತಹ ಒಂದು ಸುಂದರ ಸುವರ್ಣ ಸ್ಥಳವೇ ಆ ಅನುಭವ ಮಂಟಪ. ಜಗತ್ತಿಗಾಗಿ ಸಂವಿಧಾನವನ್ನ ರಚಿಸಿರುವ ಒಂದು ಪವಿತ್ರ ಸ್ಥಳವೇ ಆ ಒಂದು ಅನುಭವ ಮಂಟಪ. ಜಗತ್ತಿನ ಮಾನವ ಇತಿಹಾಸದ ಹಣೆ ಬರಹವನ್ನ ಬರೆಯುತ್ತಿರುವ ಸುವರ್ಣ ಜನ್ಮ ಕುಂಡಲಿ ಅನುಭವ ಮಂಟಪ. ತ್ಯಾಗ, ತಪಸ್ಸು, ಸರಳತೆ, ಬಲಿದಾನಗಳಿಂದ ಕೂಡಿರುವ ಶ್ರೇಷ್ಠ ಸದೃಢವಾದ ಸುಂದರ ಮಹಲೆ ಆ ಅನುಭವ ಮಂಟಪ. ಅನುಭವ ಮಂಟಪ ಎನ್ನುವ ಸ್ಮೃತಿ ಬರೀ ಒಂದು ಸ್ಥೂಲ ಮಂಟಪವನ್ನು ತರಿಸಬಾರದು, ಅದರೊಳಗಿರುವ ಚೈತನ್ಯ ಶರಣರು, ಆ ಶರಣರ ಸತ್ಯ ಶಿವಜ್ಞಾನ, ಅವರ ಜೀವನದ ಆಚರಣೆಗಳು, ಅವರ ಶ್ರೇಷ್ಠ ಸರಳತೆಯ ಬದುಕು, ಅವರು ಮಾಡಿದ ಕಾಯಕ ದಾಸೋಹಗಳನ್ನ ನಮ್ಮ ಕಣ್ಣೆದುರಿಗೆ ತಂದು ಸುಂದರವಾದ ದೃಶ್ಯವನ್ನ ಕಟ್ಟಿಕೊಡುವ ಜಗತ್ತಿನ ಅತಿ ಶ್ರೇಷ್ಠ ಸುಂದರ ಚಿತ್ರಣವೇ ಅನುಭವ ಮಂಟಪ. ಈ ರೀತಿಯಾಗಿ ಪ್ರತಿದಿನ ನಾವು ಶರಣರ ಸ್ಥಾನದಲ್ಲಿ ನಿಂತು ಶರಣರ ವಿಶಾಲ ದೃಷ್ಟಿಕೋನದಲ್ಲಿ ಸತ್ಯ ಸ್ಮೃತಿಯ ಮುಖಾಂತರ ಆ ಅನುಭವ ಮಂಟಪದ ಪರಮಶಕ್ತಿಯನ್ನ ಸ್ವೀಕಾರ ಮಾಡಿ ಪ್ರತಿದಿನವನ್ನ ಆರಂಭ ಮಾಡಿದರೆ ಖಂಡಿತವಾಗಿಯೂ ಕೂಡ ಆ ಶಿವನ ಛತ್ರಛಾಯೆ, ಶರಣರ ಮಾರ್ಗದರ್ಶನ ನಮ್ಮ ಜೀವನವನ್ನ ಸಾರ್ಥಕ ಮಾಡುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ಈ ರೀತಿಯಾಗಿ ಪ್ರತಿದಿನ ಕನಿಷ್ಠ ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಅದರೊಳಗಡೆ ಮುಳುಗೋಗ್ಬೇಕು ನಾವು. ಎಲ್ಲಿ ಅನುಭವ ಇದೆಯೋ ಅಲ್ಲಿ ಅಮೃತ ಇದೆ ಅಂತ ಹೇಳ್ತಾರೆ. ಅನುಭವವಿಲ್ಲದ ಜ್ಞಾನ ವ್ಯರ್ಥ ಅಂತನೂ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ವಚನಗಳನ್ನ ಕಂಠಪಾಠ ಮಾಡಬಹುದು, ಯಾರು ಬೇಕಾದರೂ ಆ ವಚನಗಳನ್ನ ಹೇಳಬಹುದು, ಆಡಬಹುದು, ಅದನ್ನ ಶಬ್ದ ಅರ್ಥಗಳಲ್ಲಿ ಬಿಡಿಸಿ ಹೇಳಬಹುದು. ಆದರೆ ಅದು ಅಷ್ಟಕ್ಕೆ ಸೀಮಿತವಾಗಿರದೆ ಅದು ಒಂದು ಆಚರಣೆಯಾಗಬೇಕು, ಅದು ಒಂದು ಅನುಭವ ಆಗಬೇಕು. ವಚನ ವಚನವಾಗಿ ಉಳಿದ್ರೆ ಅವರ ಎಲ್ಲ ರೀತಿಯ ಪರಿಶ್ರಮವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ. ಆ ವಚನವನ್ನ ನಾವು ಆಚರಣೆಯಲ್ಲಿ ತಂದು ಅನುಭವ ಮಾಡಿ ಆ ಅನುಭವದ ಅಡಿಗೆಯನ್ನು ನೈವೇದ್ಯ ಮಾಡಿದಾಗ ಮಾತ್ರ ಆ ಶರಣ ಜೀವನಕ್ಕೆ ಒಂದು ಅರ್ಥ, ಶರಣ ಪರಂಪರೆಯು ಒಂದು ಸಾರ್ಥಕತೆ, ಶರಣರಿಗೆ ಕೊಡಬಹುದಾದ ಒಂದು ಕಿರು ಕಾಣಿಕೆಯಾಗಿ ನಮ್ಮನ್ನು ನಾವು ಧನ್ಯರು ಅಂತ ಭಾವಿಸಬಹುದು.